ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ದಶಮಾಂಶಗಳು ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಈ ದಶಮಾಂಶಗಳಿಗೆ ಇಂಗ್ಲಿಷ್ನಲ್ಲಿ ಡೆಸಿಮಲ್ಸ್ ಅಂತೇಳಿ ಕರಿತಾ ಇದ್ದೀವಿ. ಹಾಗಾದ್ರೆ ಮೊದಲನೇದಾಗಿ ದಶಮಾಂಶಗಳು ಅಂದ್ರೆ ಏನಂತೇಳಿ ತಿಳಿದುಕೊಳ್ಳೋಣ. ನೋಡಿ, ಸಂಖ್ಯೆಗಳು ಆ, ಬಿಂದುವನ್ನು ಹೊಂದಿದ್ರೆ ಅಂತಹ ಸಂಖ್ಯೆಗಳಿಗೆ ನಾವು ದಶಮಾಂಶ ಸಂಖ್ಯೆಗಳು ಅಂತೇಳಿ ಕರಿತಾ ಇದ್ದೀವಿ. ಉದಾಹರಣೆಗೆ ನೋಡಿ, ಇಲ್ಲೊಂದು ಲೆಕ್ಕದೆ ಸೊನ್ನೆ ಬಿಂದು ಐದು ಅಥವಾ ಪಾಯಿಂಟ್ ಅಂತ ಕರಿತಾ ಇದೀವಿ. ಸೊನ್ನೆ ಪಾಯಿಂಟ್ ಐದು ಗುಣಾಕಾರ ಸೊನ್ನೆ ಪಾಯಿಂಟ್ ಸೊನ್ನೆ ಐದು, ಹೌದಾ? ಈ ರೀತಿಯಾಗಿ ಬಿಂದುಗಳನ್ನ ಹೊಂದಿದ್ರೆ ಇವುಗಳಿಗೆ ನಾವು ದಶಮಾಂಶ ಸಂಖ್ಯೆಗಳಂತೇಳಿ ಕ- ಕರಿತಾ ಇದ್ವಿ. ಇವತ್ತಿನ ದಿವಸ ನಾವು ಈ ದಶಮಾಂಶ ಸಂಖ್ಯೆಗಳ ಗುಣಲಬ್ಧವನ್ನ ಕಂಡುಹಿಡಿಯೋಣ. ಹಾಗಾದ್ರೆ ನೋಡಿ, ಇಲ್ಲಿ ಮೂರು ಲೆಕ್ಕವನ್ನ ತೆಗೆದುಕೊಂಡಿದ್ದೇವೆ. ಸೊನ್ನೆ ಬಿಂದು ಸೊನ್ನೆ ಬಿಂದು ಐದು ಗುಣಾಕಾರ ಸೊನ್ನೆ ಬಿಂದು ಸೊನ್ನೆ ಐದು, ಇದನ್ನು ಗುಣಿಸ್ಬೇಕು. ಅದೇ ರೀತಿಯಾಗಿ ಒಂದು ಪಾಯಿಂಟ್ ಸೊನ್ನೆ ಏಳು ಗುಣಾಕಾರ ಸೊನ್ನೆ ಪಾಯಿಂಟ್ ಸೊನ್ನೆ ಎರಡು. ಅದಾದ್ಮೇಲೆ ಇನ್ನೊಂದು ಲೆಕ್ಕ ಹನ್ನೊಂದು ಪಾಯಿಂಟ್ ಎರಡು ಗುಣಾಕಾರ ಸೊನ್ನೆ ಪಾಯಿಂಟ್ ಒಂದು ಐದು ಅಂತೇಳಿ ಈ ಮೂರು ಲೆಕ್ಕಗಳನ್ನ ಬ- ಬಿಡಿಸೋಣ. ಹಾಗಾದ್ರೆ ಯಾವ ರೀತಿಯಾಗಿ ಬಿಡಿಸೋದು ಅಂದಾಗ, ಮೊದಲನೇದಾಗಿ ನೋಡಿ, ಈ ಲೆಕ್ಕವನ್ನು ತೆಗೆದುಕೊಂಡಾಗ ಮೊದಲು ನಾವು ಸಂಖ್ಯೆಗಳ ಗುಣಾಕಾರವನ್ನು ಯಾವ ರೀತಿಯಾಗಿ ಮಾಡ್ತೀವಿ ಆ ರೀತಿಯಾಗಿ ಸಂಖ್ಯೆಗಳನ್ನ ತೆಗೆದುಕೊಂಡು ಲೆಕ್ಕವನ್ನು ಮಾಡೋಣ. ಇಲ್ಲಿ ನೋಡಿ, ಇಲ್ಲಿ ಐದಿದೆ, ಇಲ್ಲಿಯೂ ಕೂಡ ಐದಿದೆ. ಹಾಗಾದ್ರೆ ಐದು ಗುಣಿಸು ಐದು. ನೋಡಿ, ದಶಮಾಂಶ ಪಾಯಿಂಟ್ಗಳ ಬಗ್ಗೆ ವಿಚಾರ ಮಾಡೋದು ಬೇಡ, ಬರೀ ಸಂಖ್ಯೆಯನ್ನ ತೆಗೆದುಕೊಳ್ಳೋಣ. ಐದು ಐದ್ಲೆ ಎಷ್ಟಾಯ್ತು? ಇಪ್ಪತ್ತ ಐದು. ಸಂಖ್ಯೆಗಳನ್ನ ಗುಣಿಸುದು. ಆಮೇಲೆ ನೋಡಿ, ಇಲ್ಲಿ ಎಷ್ಟು ಬಂತು? ಇಪ್ಪತ್ತ ಐದು, ಹೌದಾ? ಈಗ ದಶಮಾಂಶಗಳನ್ನ ಕೊಡುವಾಗ, ಪಾಯಿಂಟ್ಗಳನ್ನ ಕೊಡುವಾಗ ನೋಡಿ, ಇಲ್ಲಿ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಇದೆ, ಇಲ್ಲಿ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಇದೆ. ಹಾಗಾದ್ರೆ ಒಂದು, ಎರಡು, ಮೂರು, ಹೌದಾ? ಒಟ್ಟು ಮೂರು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡ್ಬೇಕು. ಇಲ್ಲಿ ನೋಡಿ, ಒಂದು ಸ್ಥಾನ, ಎರಡು ಸ್ಥಾನ, ಎರಡು ಸ್ಥಾನ ಆಯ್ತು. ಇನ್ನೂ ಒಂದು ಸ್ಥಾನ ಬೇಕಾಗಿದೆ. ಹಾಗಾಗಿ ನಾ ಅದನ್ನ ಏನ್ ಮಾಡ್ತಾ ಇದ್ದೀನಿ? ಸೊನ್ನೆ ಅಂತ ಇಟ್ಕೊತಿದ್ದೀನಿ. ಹಾಗಾದ್ರೆ ಸೊನ್ನೆ ಬಿಂದು ಸೊನ್ನೆ ಎರಡು ಐದು, ಇದ್ರ ಉತ್ತರ ಏನಾಗ್ತಾ ಇದೆ? ಈ ರೀತಿ ಬರ್ತಾ ಇದೆ. ಮೊದಲು ನಾವು ಇಲ್ಲಿರುವಂತ ಸಂಖ್ಯೆಗಳನ್ನು ಗುಣಿಸ್ಕೊಂಡು ಐದೈದ್ಲೆ ಇಪ್ಪತ್ತೈದು ಅಂತ ಹೇಳ್ಬೇಕು. ಆಮೇಲೆ ಇವೆರಡು ಸ್ಥಾನ, ಇದೊಂದು ಸ್ಥಾನ, ಮೂರು ಸ್ಥಾನ ಬಿಟ್ಟು ಒಂದು, ಎರಡು, ಮೂರು, ಮೂರು ಸ್ಥಾನ ಬಿಟ್ಟು ಏನ್ ಮಾಡ್ತಾ ಇದ್ದೀನಿ? ಪಾಯಿಂಟ್ ಅನ್ನ ಕೊಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಮುಂದಿನ ಲೆಕ್ಕ, ಆರನೇ ಲೆಕ್ಕವನ್ನು ನೋಡಿ. ಹನ್ನೊಂದು ಪಾಯಿಂಟ್ ಎರಡು ಗುಣಾಕಾರ ಸೊನ್ನೆ ಪಾಯಿಂಟ್ ಒಂದು ಐದು. ಹಾಗಾದ್ರೆ ಸೊನ್ನೆ ಇಲ್ಲ ಅಂತ ತಿಳ್ಕೊಂಡು ನಾವು ಲೆಕ್ಕವನ್ನು ಮಾಡೋಣ. ಹಾಗಾದ್ರೆ ಇದು ಸೊನ್ನೆ, ಇದು ಪಾಯಿಂಟ್ ಇಲ್ಲ, ಪಾಯಿಂಟ್ ಇಲ್ಲ ಅಂತ ತಿಳ್ಕೊಂಡ್ರೆ ಇದು ಒಂದೂರ ಹನ್ನೆರಡು ಆಗ್ತಾ ಇದೆ. ಎಷ್ಟಾಗ್ತಾ ಇದೆ? ಒಂದೂರ ಹನ್ನೆರಡು. ಹನ್ನೊಂದು ಪಾಯಿಂಟ್ ಎರಡನ್ನ ಪಾಯಿಂಟ್ ಇಲ್ಲ ಅಂತ ತಿಳ್ಕೊಂಡ್ರೆ ಆ ಒಂದೂರ ಹನ್ನೆರಡು ಆಯ್ತು. ಈಗ ನೋಡಿ, ಇಲ್ಲಿ ಪಾಯಿಂಟ್ ಇಲ್ಲ ಅಂತ ತಿಳ್ಕೊಂಡ್ರೆ ಇದು ಎಷ್ಟಾಗ್ತಾ ಇದೆ? ಹದಿನೈದು ಆಗ್ತಾ ಇದೆ. ಹಾಗಾದ್ರೆ ಒಂದೂರ ಹನ್ನೆರಡನ್ನ ಹದಿನೈದರಲ್ಲೇ ಗುಣಾಕಾರ ಮಾಡೋಣ. ಹದಿನೈದು ಎರಡಲೇ ಮೂವತ್ತು, ಹೌದಾ? ಹದಿನೈದು ಎರಡಲೇ ಮೂವತ್ತೈದು, ಹದಿನೈದು ಒಂದಲೇ ಹದಿನೈದು, ಹದಿನೈದಕ್ಕೆ ಮೂರು ಕೂಡಿಸಿದಾಗ ಹದಿನೆಂಟಾಯ್ತು. ಹದಿನೈದು ಒಂದ್ಲೇ ಹದಿನೈದು, ಹದಿನೈದಕ್ಕೆ ಒಂದು ಕೂಡಿಸಿದಾಗ ಹದಿನಾರು ಆಯ್ತು. ಹಾಗಾದ್ರೆ ನಮಗೆ ಈ ಲೆಕ್ಕವನ್ನು ಮಾಡಿದಾಗ ಉತ್ತರ ಎಷ್ಟು ಬರ್ತಾ ಇದೆ? ಒಂದು ಸಾವಿರದ ಆರುನೂರ ಎಂಬತ್ತು. ನೋಡಿ, ಒಂದು ಸಾವಿರದ ಆರುನೂರ ಎಂಬತ್ತು, ಹೌದಾ? ಈಗ ಇಲ್ಲಿ ಪಾಯಿಂಟ್ಗಳನ್ನ ಗುರುತಿಸೋಣ. ಇಲ್ಲಿ ಒಂದು ಸ್ಥಾನ, ಎರಡು ಸ್ಥಾನ, ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಇದೆ. ಇಲ್ಲಿ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಇದೆ. ಒಟ್ಟು ಇಲ್ಲಿ ಎರಡು ಸ್ಥಾನ, ಒಂದು ಸ್ಥಾನ ಅಂದ್ರೆ ಮೂರು ಸ್ಥಾನ. ಒಂದು, ಎರಡು, ಮೂರು, ಮೂರು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡಬೇಕು. ಹಾಗಾದ್ರೆ ನಮ್ಗೆ ಇಲ್ಲಿ ಏನಾಗ್ತಾ ಇದೆ? ಹನ್ನೊಂದು ಪಾಯಿಂಟ್ ಎರಡು ಗುಣಾಕಾರ ಸೊನ್ನೆ ಪಾಯಿಂಟ್ ಒಂದು ಐದು. ಇದನ್ನು ಗುಣಿಸಿದಾಗ ನಮ್ಗೆ ಉತ್ತರ ಎಷ್ಟು ಬರ್ತಾ ಇದೆ? ಒಂದು ಪಾಯಿಂಟ್ ಆರು ಎಂಟು ಸೊನ್ನೆ. ನೋಡಿ, ಕೆಲವೊಂದು ಉತ್ತರಗಳಲ್ಲಿ ಆ ಒಂದು ಪಾಯಿಂಟ್ ಆರು ಸೊನ್ನೆ ಅಷ್ಟೇ ಇರ್ತಾ ಇದೆ. ಇದು ಕೂಡ ಸರಿ ಆಗ್ತಾ ಇದೆ. ಅಂದ್ರೆ ಪಾಯಿಂಟ್ ಬಂದು ಮುಂದ್ ಸಂಖ್ಯೆ ಬಂದು ಇಲ್ಲಿ ಸೊನ್ನೆ ಬಂದ್ರೆ ಸೊನ್ನೆಗೆ ಬೆಲೆ ಇರೋದಿಲ್ಲ. ಸೊನ್ನೆ ಇಡಬಹುದು ಅಥವಾ ಬಿಡಬಹುದು. ಅದೇ ರೀತಿಯಲ್ಲಿ ಇನ್ನೊಂದು ಲೆಕ್ಕವನ್ನು ಮಾಡೋಣ. ಒಂದು ಪಾಯಿಂಟ್ ಸೊನ್ನೆ ಏಳು ಗುಣಾಕಾರ ಸೊನ್ನೆ ಪಾಯಿಂಟ್ ಸೊನ್ನೆ ಎರಡು. ಹಾಗಾದ್ರೆ ಇಲ್ಲಿ ಏನೈತೆ ನೋಡಿ, ಒಂದು ಪಾಯಿಂಟ್ ಸೊನ್ನೆ ಏಳು ಅಂದ್ರೆ ಒಂದು ನೂರ ಏಳು, ಹೌದಾ? ಅದೇ ರೀತಿಯಲ್ಲಿ ಗುಣಾಕಾರ ಇಲ್ಲಿ ಸಂಖ್ಯೆ ಯಾವ್ದಿದೆ? ಎರಡು. ಹಾಗಾದ್ರೆ ಈ ಸಂಖ್ಯೆಯನ್ನ ಎರಡರಿಂದ ಗುಣಿಸೋಣ. ಒಂದೂರ ಏಳನ್ನ ಎರಡರಿಂದ ಗುಣಿಸಿದಾಗ ಎರಡು ಏಳು ಎಷ್ಟಾಯ್ತು? ಹದಿನಾಲ್ಕು, ಕೈಲ ಒಂದು, ಎರಡು ಸೊನ್ನೆ ಸೊನ್ನೆ, ಸೊನ್ನೆಗೆ ಒಂದು ಕೂಡಿಸಿದಾಗ ಒಂದಾಯ್ತು, ಎರಡು ಒಂದ್ಲೆ ಎರಡು. ಹಾಗಾದ್ರೆ ಒಂದೂರ ಏಳನ್ನ ಎರಡರಲ್ಲಿ ಗುಣಿಸಿದಾಗ ಎರಡ್ನೂರ ಹದಿನಾಲ್ಕು ಆಯ್ತು. ಆಮೇಲೆ ಇಲ್ಲ ನೋಡಿ, ಎರಡ್ನೂರ ಹದಿನಾಲ್ಕನ್ನ ಇಲ್ಲಿ ಬರ್ಕೊಳ್ತಾ ಇದ್ದೀನಿ. ಒಂದ್ ಸ್ಥಾನ, ಎರಡು ಸ್ಥಾನ, ಮೂರ್ ಸ್ಥಾನ, ನಾಲ್ಕು ಸ್ಥಾನ. ಅಂದ್ರೆ ಇಲ್ಲಿ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಇದೆ, ಇಲ್ಲಿ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಇದೆ. ಹಾಗಾದ್ರೆ ಎಷ್ಟು ಸ್ಥಾನ ಆಯ್ತು? ನಾಲ್ಕು ಸ್ಥಾನ. ಆದ್ರೆ ಇಲ್ಲಿ ಏನಿದೆ? ಒಂದು, ಎರಡು, ಮೂರ್ ಇದೆ. ಇಲ್ಲ ಏನು ಬರ್ಕೋಬೇಕು? ಇನ್ನೊಂದು ಸೊನ್ನೆಯನ್ನ ಬರ್ಕೋಬೇಕು. ಬರ್ಕೊಂಡು ಈ ರೀತಿಯಾಗಿ ಲೆಕ್ಕವನ್ನು ಬರಬೇಕು. ಹಾಗಾದ್ರೆ ಇದರ ಉತ್ತರ ಸೊನ್ನೆ ಪಾಯಿಂಟ್ ಸೊನ್ನೆ ಎರಡು ಒಂದು ನಾಲ್ಕು. ಈ ರೀತಿಯಾಗಿ ನಾವು ಈ ದಶಮಾಂಶಗಳ ಗುಣಾಕಾರವನ್ನ ಹೇಗೆ ಮಾಡೋದು ಅನ್ನೋದನ್ನ ಕಲ್ತಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.